ಮುಕ್ತ ನ್ಯಾಯಸಮ್ಮತ ಮತದಾನಕ್ಕೆ ಜಿಲ್ಲಾಡಳಿತದಿಂದ ಸಿದ್ಧತೆ. ಬೆಳಗಾವಿ ಜಿಲ್ಲೆಯಲ್ಲಿ ಮೇ ಏಳರಂದು ನಡೆಯಲಿರುವ ಲೋಕಸಭಾ ಚುನಾವಣೆ ಮತದಾನದ ಪ್ರಕ್ರಿಯೆಯನ್ನು ಮುಕ್ತ ಮತ್ತು ನ್ಯಾಯಸಮ್ಮತವಾಗಿ ನಡೆಸಲು ಜಿಲ್ಲಾಡಳಿತದಿಂದ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ ಎಂದು ಜಿಲ್ಲಾ ಚುನಾವಣಾಧಿಕಾರಿ ನಿತೇಶ್ ಪಾಟೀಲ್ ಹೇಳಿದರು. ಇಲ್ಲಿ ಭಾನುವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹದಿಮೂರು ಮಂದಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಮಹಿಳೆ ಸೇರಿದಂತೆ ಹದಿನೆಂಟು ಮಂದಿ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಎರಡು ಸಾವಿರದ ಎಂಬತ್ತಾರು, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದಲ್ಲಿ ಹದಿನೆಂಟುನೂರ ತೊಂಬತ್ತಾರು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರಕ್ಕೆ ಒಳಪಟ್ಟ ಖಾನಾಪುರ್ ಮತ್ತು ಚೆನ್ನಮ್ಮನ ಕಿತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಐದುನೂರ ನಲವತ್ತೆರಡು ಸೇರಿದಂತೆ ಜಿಲ್ಲೆಯಾದ್ಯಂತ ನಾಲ್ಕು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಮತಗಟ್ಟೆಗಳನ್ನು ಸ್ಥಾಪಿಸಲಾಗಿದೆ. ಎಲ್ಲಿಯೂ ಗೊಂದಲಕ್ಕೆ ಆಸ್ಪದ ಕೊಡದಂತೆ ಕ್ರಮ ವಹಿಸಲಾಗಿದೆ. ಶೇಕಡ ಎಪ್ಪತ್ತರಷ್ಟು ವೆಬ್ಕಾಸ್ಟಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಬಹಿರಂಗ ಪ್ರಚಾರಕ್ಕೆ ತೆರೆ ಬಿದ್ದಿದ್ದು, ಈಗ ಯಾವುದೇ ರಾಜಕೀಯ ಪಕ್ಷದವರು ಪ್ರಚಾರ ನಡೆಸುವಂತಿಲ್ಲ. ಪ್ರಚಾರಕ್ಕಾಗಿ ಬೇರೆ ಕ್ಷೇತ್ರಗಳಿಂದ ಬಂದಿರುವ ರಾಜಕೀಯ ಪಕ್ಷಗಳ ನಾಯಕರು ಈಗಿರುವ ಕ್ಷೇತ್ರವನ್ನು ತೊರೆಯಬೇಕು ಎಂದು ಸೂಚಿಸಲಾಗಿದೆ. ಮದ್ಯ ಮಾರಾಟ ನಿಷೇಧಿಸಿ ಆದೇಶ ಹೊರಡಿಸಲಾಗಿದೆ. ಮಂಗಳವಾರ ಬೆಳಗ್ಗೆ ಏಳರಿಂದ ಸಂಜೆ ಆರು ಗಂಟೆಯವರೆಗೆ ಮತದಾನ ನಡೆಯಲಿದೆ. ಈ ಪ್ರಕ್ರಿಯೆಗೆ ಇಪ್ಪತ್ನಾಲ್ಕು ಸಾವಿರ ಮಂದಿ ಸಿಬ್ಬಂದಿಗಳನ್ನು ನಿಯೋಜಿಸಲಾಗಿದೆ. ಈ ಪೈಕಿ ಹತ್ತು ಸಾವಿರ ಮಂದಿ ಭದ್ರತಾ ಕರ್ತವ್ಯ ನಿರ್ವಹಿಸಲಿದ್ದಾರೆ ಎಂದು ತಿಳಿಸಿದರು.
ನಮಗೆ ಕೊಟ್ಟಿದ್ದೇವೆ. ಚಿಕ್ಕೋಡಿ ಆ, ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಒಟ್ಟು ಹದಿನೇಳು ಲಕ್ಷದ ಅರವತ್ತೊಂದು ಸಾವಿರದ ಆರುನೂರ ತೊಂಬತ್ನಾಲ್ಕು ಮತದಾರರಿದ್ದಾರೆ. ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಹತ್ತೊಂಬತ್ತು ಲಕ್ಷದ ಇಪ್ಪತ್ಮೂರು ಸಾವಿರದ ಏಳ್ನೂರ ಎಂಬತ್ತೆಂಟು. ನಮ್ಮ ಇಡೀ ಜಿಲ್ಲೆ ಬೆಳಗಾವಿ ಜಿಲ್ಲೆಯಲ್ಲಿ ನಲವತ್ತೊಂದು ಲಕ್ಷದ ಐದು ಸಾವಿರದ ಎರಡ್ನೂರ ಇಪ್ಪತ್ತೈದು ಮತದಾರರು ಇದ್ದಾರೆ. ಅದೇ ತರ ಸೇವಾ ಮತದಾರರು ಕೂಡ ಇಪ್ಪತ್ತು ಸಾವಿರದ ಒಂದೂರ ನಲವತ್ನಾಲ್ಕಿದೆ. ಅವರಿಗೆಲ್ಲರಿಗೂ ನಾವು ಇ ಟಿ ಪಿ ಬೇಸ್ ಅನ್ನ ಈಗಾಗಲೇ ರವಾನೆ ಮಾಡಿದ್ದೇವೆ. ನಮ್ಮ ಜಿಲ್ಲೆಯಲ್ಲಿ ಯುವ ಮತದಾರರು ಇಡೀ ಕರ್ನಾಟಕ ರಾಜ್ಯದಲ್ಲೇ ಅತ್ಯಧಿಕ ಮತದಾರರಿದ್ದಾರೆ. ಒಂದು ಲಕ್ಷದ ಇಪ್ಪತ್ನಾಲ್ಕು ಸಾವಿರದ ನಾಲ್ಕುನೂರ ಹತ್ತೊಂಬತ್ತು ಯುವ ಮತದಾರರಿದ್ದಾರೆ. ಅವರೆಲ್ಲರಿಗೂ ನಾವು ಅವರ ಮನೆಗೆ ಎಪಿಕ್ ಫೋಟೋ ಎಪಿಕ್ ಕಾರ್ಡ್ ಅನ್ನ ನಾವು ಥ್ರೂ ಪೋಸ್ಟಲ್ ಡಿಪಾರ್ಟ್ಮೆಂಟ್ ನಾವು ಪೋಸ್ಟ್ ಅನ್ನ ಮಾಡಿದ್ದೇವೆ. ಎಂಬತ್ತೈದು ವರ್ಷ ಮೇಲ್ಪಟ್ಟ ಮತದಾರರು ನಲವತ್ತೈದು ಸಾವಿರದ ಇಪ್ಪತ್ಮೂರು ಮತ್ತು ಪಿ ಡಬ್ಲ್ಯೂ ಡಿ ವೋಟರ್ಸ್ ಐವತ್ತಾರು ಸಾವಿರ ಇತ್ತು. ಅದರಲ್ಲಿ ಚುನಾವ್ ಚುನಾವಣಾ ಆಯೋಗದ ನಿರ್ದೇಶನದಂತೆ ಆ, ಈ ಸತಿ ಹೋಮ್ ವೋಟಿಂಗ್ ಸೌಲಭ್ಯ ಕೂಡ ಇತ್ತು. ನಾವು ಇಪ್ಪತ್ತೈದನೇ ತಾರೀಕು, ಇಪ್ಪತ್ತಾರು, ಇಪ್ಪತ್ತೇಳು ಮೂರು ದಿನ ಅವರ ಮನೆಗೆ ಹೋಗಿ ನಾವು ಮತದಾನವನ್ನ ನಾವು ಮಾಡ್ಕೊಂಡು ಬಂದಿದ್ದೇವೆ. ಈ ಈ ಪೋಸ್ಟಲ್ ಬ್ಯಾಲೆಟ್ ಅಲ್ಲಿ ಏಯ್ಟಿ ಫೈವ್ ಪ್ಲಸ್ ಅವರು ನಾಲ್ಕು ಸಾವಿರದ ಎಂಟುನೂರ ಎಂಬತ್ತು ಜನ ಆಪ್ಟ್ ಮಾಡಿ ಆಪ್ಟ್ ಮಾಡಿದ್ರು. ಅದರಲ್ಲಿ ನಾಲ್ಕು ಸಾವಿರದ ಆರುನೂರ ಹದಿನೈದು ಜನ ಹಾಕಿದ್ದಾರೆ. ಸೊ ತೊಂಬತ್ನಾಲ್ಕು ಪಾಯಿಂಟ್ ಐದು ಐದು ಪರ್ಸೆಂಟ್. ಪಿ ಡಬ್ಲ್ಯೂ ಡಿ ವೋಟರ್ಸ್ ಅಲ್ಲಿ ಎರಡ್ ಸಾವಿರದ ಎರಡ್ನೂರ ನಲವತ್ತು ಜನ ಆಪ್ಟ್ ಮಾಡಿದ್ರು, ಎರಡ್ ಸಾವಿರದ ಒಂದೂರ ತೊಂಬತ್ತೊಂದು ಮತದಾನ ಮಾಡಿದ್ದಾರೆ. ಟೋಟಲ್ ನಮ್ಮ ಚಿಕ್ಕೋಡಿ ಲೋಕಸಭಾ ಮತ್ತು ಬೆಳಗಾವಿ ಲೋಕಸಭಾ ಸೇರಿದ್ರೆ ಏಳು ಸಾವಿರದ ಒಂದೂರ ಇಪ್ಪತ್ತು ಏನು ಆಪ್ಟ್ ಮಾಡಿದ್ರು, ಅದರಲ್ಲಿ ಆರು ಸಾವಿರದ ಎಂಟುನೂರ ಆರು ಜನ ಮತದಾನ ಮಾಡಿದ್ರೆ ninety five point five eight percent ಏನು ಹೋಮ್ ವೋಟಿಂಗ್ ಅಲ್ಲಿ ಇದೆ, ಅದು ನಮಗೆ ಮತದಾನ ಆಗಿದೆ. ಸೊ ತುಂಬಾ ಒಂದು ಒಳ್ಳೆಯ ಮತದಾನ ನಮಗೆ ಹೋಮ್ ವೋಟಿಂಗ್ ಅಲ್ಲಿ ಸಿಕ್ಕಿದೆ. ಅದೇ ತರ ನಮ್ಮ ಪೋಲಿಂಗ್ ಸ್ಟೇಷನ್ಗಳು ಒಟ್ಟು ನಾಲ್ಕು ಸಾವಿರದ ಐದುನೂರ ಇಪ್ಪತ್ನಾಲ್ಕು ಇದೆ. ಅದರಲ್ಲಿ ಅರ್ಬನ್ ಏರಿಯಾಸ್ ಅಲ್ಲಿ ಒಂದ್ ಸಾವಿರದ ಎರಡ್ನೂರ ಎಪ್ಪತ್ತೆರಡು ಇದೆ ಮತ್ತು ರೂರಲ್ ಏರಿಯಾಸ್ ಅಲ್ಲಿ ಮೂರ್ ಸಾವಿರದ ಎರಡ್ನೂರ ಐವತ್ತೆರಡು ಇದೆ. ಇನ್ನೊಂದು ಒಂದು ವಿಶೇಷವಾದ ಸೂಚನೆ ಏನಂದ್ರೆ, ಎಪಿಕ್ ಕಾರ್ಡ್ ಇಲ್ಲದೆ ಇದ್ರೂ ಕೂಡ ಭಾರತದ ಚುನಾವಣಾ ಆಯೋಗ ಹನ್ನೆರಡು ಆ, ಏನು ಚು ಇದನ್ನ ಆ, ಗುರುತಿನ ಚೀಟಿಗಳನ್ನ ಅಲೋ ಮಾಡಿದ್ದಾರೆ. ಅವು ಯಾವ್ದಾದ್ರೂ ಗುರುತಿನ ಒರಿಜಿನಲ್ ಗುರುತಿನ ಚೀಟಿ ತಂದು ಅವು ಮತದಾನವನ್ನ ಹಾಕ್ಬೋದು. ಅದು ಯಾವ್ದಂದ್ರೆ ಅದು ಈ- ಆ, ಇದು ನಮ್ಮ ಮಾಧ್ಯಮ ಮಿತ್ರರು ಕೂಡ ಸ್ವಲ್ಪ ಎಲ್ಲಾ ಮತದಾರರಿಗೆ ಅವೇರ್ನೆಸ್ ಮಾಡಿದ್ರೆ, ಅವರು ಎಪಿಕ್ ಕಾರ್ಡ್ ಇರದೇ ಇದ್ರು ಕೂಡ ಅವರು ಆಧಾರ್ ಕಾರ್ಡ್ ಅಥವಾ job card, bank, post office ನೀಡಿದ ಒಂದು ಭಾವಚಿತ್ರ ಇರುವ ಪಾಸ್ಬುಕ್, ಕಾರ್ಮಿಕ ಸಚಿವಾಲಯ ಒಂದು ನೀಡಿದ ಸ್ಮಾರ್ಟ್ ಕಾರ್ಡ್ ಒಂದು, ಆಮೇಲೆ ಡ್ರೈವಿಂಗ್ ಲೈಸೆನ್ಸ್, ಪ್ಯಾನ್ ಕಾರ್ಡ್ ಮತ್ತು ಎನ್ ಪಿ ಆರ್ ಅಡಿಯಲ್ಲಿ ನೀಡಿದ ಆರ್ ಜಿ I ನೀಡಿದ ಸ್ಮಾರ್ಟ್ ಕಾರ್ಡ್ ಮತ್ತು ಪಾಸ್ಪೋರ್ಟ್, ಭಾವಚಿತ್ರ ಹೊಂದಿರುವ ಪಿಂಚಣಿಯ ದಾಖಲೆ ಮತ್ತು ಕೇಂದ್ರ ರಾಜ್ಯ ಸರ್ಕಾರ ನೀಡಿದ ಏನು ಪಬ್ಲಿಕ್ ಅಂಡರ್ ಸೆಕ್ಟರ್ಸ್ ಇರ್ತವೆ ಅದರು ನೀಡಿದ ಒಂದು ಸೇವಾ ಗುರುತಿನ ಚೀಟಿ, ಆಮೇಲೆ M P, M L M L C ನೀಡಿದ ಅಧಿಕೃತ ಗುರುತಿನ ಚೀಟಿ ಮತ್ತು ಸಾಮಾಜಿಕ ನ್ಯಾಯ ಸಬಲೀಕರಣ ಆ, ಭಾರತ ಸರ್ಕಾರ ನೀಡುವ ವಿಶಿಷ್ಟ ಅಂಗವೈಕಲ್ಯ I D U D I D card, ಈ ಹನ್ನೆರಡು I D card ಅನ್ನ ಕೂಡ ಅವರು ತೆಗೆದುಕೊಂಡು ಬಂದು ಮತದಾನವನ್ನ ಮಾಡಬೇಕಾಗುತ್ತೆ. ಸೊ ಎಲ್ಲ ಮತದಾರರಲ್ಲಿ ವಿನಂತಿ ಏನಂದ್ರೆ, ಮೇ ಏಳನೇ ತಾರೀಕಿಗೆ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಮ್ಮ ಹಕ್ಕನ್ನ ಚಲಾಯಿಸಬೇಕು. ಮತ.